ಸೊ ಸರ್, ಹೇಗೆ ಈ ಥಾಟ್ ಬಂತು ಅಂತ? ಯಾಕಂತ ಹೇಳಿದ್ರೆ ನಿರ್ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಒಂದಷ್ಟು ಅನುಭವ ನಿಮಗಿರುತ್ತೆ, ಬಟ್ ನಿರ್ದೇಶನ ಅಂತ ಹೇಳಿ ಬಂದಾಗ ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡಿದ್ರೆ ಹೇಗೆ ಈ ಐಡಿಯಾ ಸ್ಟ್ರೈಕ್ ಆಯಿತು ನಿಮಗೆ ಅಂತ?
ಇದು ಆ್ಯಕ್ಚುಲಿ ಕರೋನಾ ಟೈಮಲ್ಲಿ ಒಂದು ಎರಡು ವರ್ಷ ಎಲ್ಲರೂ ಮನೆಯಲ್ಲೇ ಇದ್ವಲ್ಲ, ಆ ಟೈಮಲ್ಲಿ ನಾನು ಒಂದು ಸ್ಟೋರೀಸ್ ಬರಿತಾ ಇದ್ದೆ.
ಹ್ಮ್ ಹ್ಮ್
ಒಂದು ಸ್ಟೋರೀಸ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸ್ಟೋರೀಸ್ ಬರ್ದು ಬೇರೆ ಭಾಳ ಸ್ನೇಹಿತರಿದ್ದಾರೆ ಇಂಡಸ್ಟ್ರೀಲಿ, ಅವ್ರಿಗೆಲ್ಲ ಕೊಟ್ಟರೆ ಡೈರೆಕ್ಷನ್ ಅವ್ರು ಡೈರೆಕ್ಷನ್ ಮಾಡ್ಕೋಬೋದು, ನನ್ನ ಸ್ಟೋರಿ ಬರೆಯಬೇಕು ಅನ್ನೋ ಒಂದು ಒಂದು ಪ್ಯಾಷನ್ ಬಂತು ನನಗೆ.
ಹ್ಮ್
ಸೊ ಆ ಥರ ಬರಿಬೇಕಾದ್ರೆ ಈ ಫಾರ್ಟಿ ಫೈವ್ ಅನ್ನೋ ಕತೆ ನಾನು ಒಳಗಡೆ ತಾನಾಗೆ ಹುಟ್ಟಿತು, ಆ ಸ್ಕ್ರೀನ್ ಪ್ಲೇ ಹುಟ್ಟಿತು, ಎಲ್ಲವೂ ಆಟೋಮೆಟಿಕ್ಕಾಗಿ ಆಯಿತು, ಅದು ಮಾಡಿದೆ ಅಷ್ಟೆ.
ಹ್ಮ್ ಹ್ಮ್ ಓಕೆ, ಸೊ ಶಿವರಾಜ್ ಕುಮಾರ್ ಸರ್ ಹತ್ರ ಹೇಳುವಾಗ ಏನು ಹೇಳಿದ್ರು, ರಿಯಾಕ್ಷನ್ ಏನಿತ್ತು?
ಅಲ್ಲ, ಆ್ಯಕ್ಚುಲಿ ಶಿವಣ್ಣನೇ ನನಗೆ ಇಲ್ಲ ನೀನೇ ಡೈರೆಕ್ಟ್ ಮಾಡು ಅಂತ ಹೇಳಿದ ಮುಖ್ಯ ಮೊದಲನೇ ವ್ಯಕ್ತಿ ಇಂಡಸ್ಟ್ರಿನಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ಕತೆ ಯಾರು ಬೇರೆಯವ್ರು ಕೊಟ್ಬಿಡ್ತೀನಣ್ಣ ಅಂತ ನಾನು ಹೇಳಿದಾಗ, ಬೇಡ ಬೇಡ ನಿಮಗೇನೋ ಬುದ್ಧಿ ಇದೆಯಾ ಅರ್ಜುನ್, ಇಷ್ಟು ಒಳ್ಳೆ ಕತೆ ಮಾಡಿಬಿಟ್ಟು ಯಾರಾದರೂ ಬೇರೆಯವ್ರು ಕೊಡ್ತಾರಾ, ಆ್ಯಂಡ್ ನಿಮಗೆ ಎಲ್ಲನೂ ಗೊತ್ತಿದೆ, ನೀವು ನರೇಟ್ ಮಾಡಬೇಕಾದ್ರೇ ಪ್ರತಿಯೊಂದು ವಿಷಯ ಅಷ್ಟು ಡೀಟೇಲಿಂಗಾಗಿ ಹೇಳಿದ್ದೀರಾ ಅಂದರೆ ಖಂಡಿತ ನಿಮ್ಮ ಒಳಗಡೆ ಒಬ್ಬ ನಿರ್ದೇಶಕ ಇದ್ದಾನೆ, ನೀವೇ ಮಾಡಬೇಕಿದು, ನೀವೇ ಮಾಡಿ, ನಾವೆಲ್ಲ ನಿಮ್ಮ ಜೊತೆಲಿದ್ದೀವಿ ಅಂತ ಹೇಳಿದ್ದು ನಮ್ಮೆಲ್ಲರ ಪ್ರೀತಿ ಅಣ್ಣ ಶಿವ ಶಿವಣ್ಣ.
ಹ್ಮ್ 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 ಓಕೆ.